ಫೈನಲ್ ರೈ ಇದು ಟ್ರೈನ್ ಕನ್ಫರ್ಮ್ ಆಗಲಿಲ್ಲ ರೀ, ಅದಕ್ಕೆ ಬಸ್ಗೆ ಹೋಗ್ತಾ ಇದ್ದೀನಿ. ಗೌರ್ಮೆಂಟ್ ಬಸ್ಗೆ ಹೋಗ್ತಾ ಇದ್ದೀನಿ. ಫುಲ್ ಆಗಿದೆ, ಇನ್ನೊಂದು ಟ್ವೆಂಟಿ ನಿಮಿಷಲ್ಲಿ ಬಿಡುತ್ತೆ. ಸೊ ಬಸ್ ಜರ್ನಿ ನನಗೆ ಜಾಸ್ತಿ ಇಷ್ಟ ಇಲ್ಲ, ಬಟ್ ಆದರೂ ಸಮಯಕ್ಕಂತ ಹೋಗ್ತಾ ಇದ್ದೀನಿ. ಹೇಗೆ ಹೋಗ್ತೀನಿ ಅಂತ ಗೊತ್ತಿಲ್ಲ, ತುಂಬ ಟಯರ್ಡ್ ಆಗುತ್ತೆ. ಬಟ್ ಟ್ರೈನ್ ಆದರೆ ಆರಾಮ್ಸೆ ಹೋಗ್ಬೋದು. ಆಮೇಲೆ ಇನ್ನೊಂದು ಏನಪ್ಪ ಅಂದ್ರೆ, ಕನ್ಫರ್ಮ್ ಆಗಲಿ ಅಲ್ರಿ, ಕನ್ಫರ್ಮ್ ಆಗುತ್ತೆ ಅಂತ ಹೇಳಿದರು. ಸೊ ಕನ್ಫರ್ಮ್ ಆಗಿಲ್ಲ, ಸೊ ಏನೂ ಮಾಡೋಕ್ಕಾಗಲ್ಲ. ಸ್ವಲ್ಪ ತಿಂಡಿ ತೊಗೊಂಡಿದ್ದೀನಿ, ಆಮೇಲೆ ಒಂದು ವಾಟರ್ can ತೊಗೊಂಡಿದ್ದೀನಿ. ಒಂದು ವಾಟರ್ can ಮನೇಲಿ ಆಂಟಿ ಮನೆ ಫ್ರಿಜ್ಜಲ್ಲಿ, ಸಾರಿ ನೀರು ತುಂಬಿಟ್ಟಿದ್ದೆ ಫ್ರಿಜ್ಜಲ್ಲಿ, ಮರ್ತೋದೆ, ಅಲ್ಲೇ ಬಂದಿದ್ದೀನಿ. ಸೊ ಬೆಂಗಳೂರು ಹೋದ್ಮೇಲೆ ಮೀಟ್ ಆಗ್ತೀನಿ, ಇಲ್ಲ ಮಧ್ಯದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನೀವು ನಮ್ಮ ಜೊತೆ ಬನ್ನಿ. ಬೆಂಗಳೂರು ಬಸ್ಸಲ್ಲಿ ಕೂತಿದ್ದೀರಿ, ಮೂವ್ ಆಗಿದೆ, ಹೋಗ್ತಾ ಇದ್ದೀರಿ ನೋಡಿ, ಹೋಗ್ತಾ ಇದ್ದೀರಿ ನೋಡಿ ನಾವು. ನಿಮಗೆ ಯಾವುದೇ ಒಂದು ಕಾರಣಕ್ಕೆ ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಪ್ರೆಸ್ ಮಾಡಿ. ಚೆನ್ನಾಗಿದೆ, ಬೆಂಗಳೂರು ಥರ ಇದೆ.
ಅದ್ರ ಸಲುವಾಗಿ ಮೈಂಡ್.
ಇಲ್ಲಿ ಊಟಕ್ಕೆ ನಿಲ್ಸಿದ್ದಾರೆ ನೋಡಿ. ಅಲ್ಲಿ ನಾನು ರೋಟಿ ಕಲಿ ನೋಡಿ, ರೋಟಿ ಕಲಿ ನೋಡಿ. ಬಜ್ಜಿ ಸೆಕ್ಷನ್ ಇದು. ಎಷ್ಟು ಜನ ಬಜ್ಜಿಗೆ ತಿನ್ನಕ್ಕೆ ರೆಡಿ ಆಗಿದ್ದಾರೆ ನೋಡಿ. ಊಟ ಮಾಡ್ತಾ ಇದಾರೆ ನೋಡಿ, ಊಟಕ್ಕೆ ನಿಲ್ಸಿದ್ದಾರೆ, ಊಟ ಮಾಡ್ತಾ ಇದಾರೆ ಇಲ್ಲಿ. ಮನೆ ಬಂದಿದ್ದೀರಿ ನೋಡ್ರಿ, ಚಹಾ ಕುಡಿತಾ ಇದ್ದೀರಿ. ನಾವು ಸಣ್ಣದಿದ್ದಾಗ ಫೈನ್ ಬಿಸ್ಕೆಟ್ ಅಂತ ಮಾಡ್ತಿದ್ರು, ಸ್ವಲ್ಪ ದೊಡ್ಡದು ಇರ್ತಿತ್ತು. ಆದರೆ ಇವಾಗ ಚಿಕ್ಕ ಚಿಕ್ಕದಾಗಿ ಮಾಡ್ತಾ ಇದ್ದಾರೆ ನೋಡಿ. ತುಂಬ ಇಷ್ಟ ನನಗೆ ಫೈನ್ ಬಿಸ್ಕೆಟ್. ಬರೀ ಚಹಾ ಕುಡಿಯಮ್ಮ. ಮನೆಗೆ ನೋಡ್ರಿ ದಿನಸಿ ಐಟಮ್ ಕಮ್ಮಿ, ಸಾರಿ ಸ್ವಲ್ಪ ಇತ್ತು, ತೊಗೊಂಬಂದೆ. ನಾನು ತಿಂಗಳಿಗೆ ಒಂದೇ ಸರಿ ರೇಷನ್ ಮಾಡ್ತೀನಿ. ಈ ಸದ್ಯಕ್ಕೆ ಊರಿಗೆ ಬಂದಿದ್ದೀನಿ ಅಂತ ಸ್ವಲ್ಪನೇ ತೊಗೊಂಬಂದಿದ್ದೀನಿ. ನೆಕ್ಸ್ಟ್ ತಿಂಗಳಲ್ಲಿ ಒಂದು ನಾಲ್ಕು ಸಾವಿರ ಆ ಥರ ರೇಷನ್ ತೊಗೊಂಬರ್ತೀನಿ. ಇವಾಗ ಇದೇ ಊರಿಂದ ತೊಗೊಂಬಂದಿರೋದು ಹಿಟ್ಟದು ಎಲ್ಲ ಇದೆ. ಆಮೇಲೆ ನೋಡ್ರಿ ಈ ಬಟ್ಟೆ ತೊಗೊಂಡೆ ನಾನು, ಇದೊಂದು ಲೇಸ್ ತೊಗೊಂಡಿದ್ದೀನಿ ನೋಡಿ. ಈ ಬಟ್ಟೆ ಸಕ್ಕತ್ತಾಗಿದೆ ಪ್ಯಾಂಟು. ನಾನು ಮೊನ್ನೆ ಒಂದು ಎರಡು ಜೊತೆ ಬಟ್ಟೆ ತೊಗೊಂಡಿದ್ದೀನಿ. ಆಮೇಲೆ ಪ್ಯಾಂಟ್ ಇರಲಿಲ್ಲ ನನಗೆ ಆ್ಯಕ್ಚುಲಿ, ಟಾಪ್ ಇತ್ತು, ಪ್ಯಾಂಟ್ ಇರಲಿಲ್ಲ. ತುಂಬ ಚೆನ್ನಾಗಿದೆ ಕ್ವಾಲಿಟಿ, ಸಕ್ಕತ್ತಾಗಿದೆ ನೋಡಿರಿ ಪ್ಯಾಂಟ್ ಅದೆಲ್ಲ. ನಂಗೆ ತುಂಬ ಇಷ್ಟ ಆಯಿತು. ಸೊ ಅದಕ್ಕಿಂತ ಒಂದು ಮೂರು ಜೊತೆ ಪ್ಯಾಂಟ್ ತೊಗೊಂಡಿದ್ದೀನಿ. ಆಮೇಲೆ ಯಾರೂ ತಪ್ಪು ತಿಳ್ಕೊಬೇಡಿ, ಇದು ಕೂಡ ಚೆನ್ನಾಗಿದೆ, ಈ ಬ್ರ್ಯಾಂಡೆಡ್ ಸೂಪರಾಗಿದೆ ಇದು.